ಶ್ರೀರಂಗಪಟ್ಟಣದ ರಾಂಪಾಲ್ ರಸ್ತೆಯಲ್ಲಿರುವ ಶ್ರೀ ಶನೇಶ್ವರ ದೇವಾಲಯದಲ್ಲಿ ಸ್ವಾಮಿಗೆ ಇಪ್ಪತ್ತೈದನೇ ವರ್ಷದ ವಿಶೇಷ ಪೂಜಾ ಮಹೋತ್ಸವ ಹಾಗೂ ಉಯ್ಯಾಲೆ ಉತ್ಸವವು ವಿಜೃಂಭಣೆಯಿಂದ ಜರುಗಿತು. ಶ್ರೀ ಶನೇಶ್ವರ ಸ್ವಾಮಿ ಭಕ್ತ ಮಂಡಳಿ ಹಾಗೂ ದೇವಾಲಯದ ಅರ್ಚಕ ರವಿಕುಮಾರ್ ನೇತೃತ್ವದಲ್ಲಿ ಸ್ವಾಮಿಗೆ ವಿಶೇಷ ಅಲಂಕಾರ, ಮಹಾಮಂಗಳಾರತಿ, ಹೋಮ ಹವನ ಸೇರಿದಂತೆ ಉಯ್ಯಾಲೋತ್ಸವ ನಡೆಯಿತು. ಪಟ್ಟಣ ಸೇರಿದಂತೆ ವಿವಿಧೆಡೆಗಳಿಂದ ಆಗಮಿಸಿದ್ದ ನೂರಾರು ಭಕ್ತರು ಪೂಜೆಯಲ್ಲಿ ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿದರು. ದೇವಾಲಯದ ಆಡಳಿತ ಮಂಡಳಿ ವತಿಯಿಂದ ಭಕ್ತರಿಗೆ ಪ್ರಸಾದದ ರೂಪದಲ್ಲಿ ಹೋಳಿಗೆ ಊಟವನ್ನು ಏರ್ಪಡಿಸಿದ್ದು ವಿಶೇಷವಾಗಿತ್ತು.
ಬೆಳಿಗ್ಗೆ ಅಭಿಷೇಕ, ಶ್ರೀ ಸ್ವಾಮಿಯವರಿಗೆ ಅಭಿಷೇಕ ಆಗಿದೆ ಮತ್ತು ಹೋಮ ಆಗಿದೆ. ಈಗ ಮಹಾಮಂಗಳಾರತಿ, ಅನ್ನದಾನ,
ಏನು ಇವತ್ತು ಭಕ್ತರಿಗೆ ಏನೆಲ್ಲ ಇದು ಮಾಡ್ತಾರೆ?
ಅನ್ನದಾನದ ಏರ್ಪಾಡು ಮಾಡಿ.
ಹಾಂ, ಪ್ರತಿ ವರ್ಷ ಪೂಜೆ ಇರ್ತದೆ.
ಹೌದು, ಪ್ರತಿ ವರ್ಷ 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 ವರ್ಷಕ್ಕೆ ಐದು ಬಾರಿ ವಿಶೇಷ ಪೂಜೆಗಳಿರುತ್ತೆ.
ವರ್ಷದಲ್ಲಿ ವರ್ಷದಲ್ಲಿ ಐದು ಐದು ಪೂಜೆ ಮಾಡ್ತೀವಿ.
ಜಾ ಜಾತ್ರೆ, ಜಯಂತಿ, ಎಳ್ಳಮಾವಾಸ್ಯೆ, ಶ್ರಾವಣ ಶ್ರಾವಣ ಶನಿವಾರ, ಕಾರ್ತಿಕ್ ಸೋಮವಾರ.
ಪ್ರತಿ ಶ್ರಾವಣ ಶನಿವಾರದಲ್ಲೂ ಒಬ್ಬ ಸ್ವಾಮಿಗೆ ಕಲ್ಯಾಣೋತ್ಸವಗಳಿರುತ್ತೆ.
ಪ್ರತಿ ಸೋಮವಾರ, ಬುಧವಾರ, ಶನಿವಾರ ಅನ್ನದಾನ, ನಿತ್ಯ ನಿತ್ಯ ಅನ್ನದಾನ ಇರುತ್ತೆ.
ಅನ್ನದಾನ.
ಶ್ರೀ ಲಕ್ಷ್ಮೀ ನಾರಸಿಂಹಸ್ವಾಮಿ ಪರಬ್ರಹ್ಮಣೇ ನಮಃ. ಶ್ರೀ ಲಕ್ಷ್ಮೀನ ದೇವತಾಭ್ಯೋ ನಮಃ. ಶ್ರೀ ಭಗವಾನ್ ಶನೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಭಕ್ತ ಮಹಾಶಯರಲ್ಲಿ ಇದೊಂದು ವಿಜ್ಞಾಪನೆ. ಶ್ರೀರಂಗಪಟ್ಟಣದ ರಾಂಪಲ್ ರಸ್ತೆಯಲ್ಲಿರುವಂತಹ ಶ್ರೀ ಶಕ್ತಿ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಇದು ಮೂವತ್ತನೇ ವರ್ಷದ ಅಂಗವಾಗಿ ಸ್ವಾಮಿಗೆ ವಿಶೇಷವಾಗಿ ಜಯಂತಿ ಉತ್ಸವ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಬಾದಾಮಿ ಅಮಾವಾಸ್ಯೆ ಅಮಾವಾಸ್ಯೆಯ ಪ್ರಯುಕ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷದಲ್ಲಿ ಭಗವಂತನಿಗೆ ಇಲ್ಲಿ ತಿರುನಲ್ಲಾರಿನಲ್ಲಿ ಯಾವ ರೀತಿ ಇದೆಯೋ ಮೂರ್ತಿ ಅದೇ ರೀತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ.
ಮಹಾರಾಷ್ಟ್ರ.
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 ಮಹಾರಾಷ್ಟ್ರದಲ್ಲಿ ಇರುವಂತಹ ಭಗವಂತನ ಒಂದು ಮೂರ್ತಿ ಯಾವ ರೀತಿ ಇದೆ ಅಂದ್ರೆ ಆಕಾರ ಇಲ್ಲ, ಒಂದು ಶಿಲೆಯ ರೂಪದಲ್ಲಿ ಭಗವಂತನಿಗೆ ಅದನ್ನು ಸ್ಥಾಪನೆ ಮಾಡಿದ್ದೀವಿ. ಅಲ್ಲಿ ಪ್ರತಿನಿತ್ಯವೂ ಸ್ವಾಮಿಗೆ ಎಳ್ಳಿನ ಅಭಿಷೇಕ ಆಗುತ್ತೆ. ಆ ಎಳ್ಳೆ ನೀರನ್ನ ಎಳ್ಳು ಎಣ್ಣೆ ಅಭಿಷೇಕ ಮಾಡೋದು ಏನಪ್ಪಾ ಅಂದ್ರೆ ನಾವು ಮಾಡಿರುವಂತಹ ಕರ್ಮಗಳು, ಯಾವ್ಯಾವ ಕರ್ಮಗಳು ಈ ಜನ್ಮ ಪೂರ್ವಜನ್ಮ ಈ ಜನ್ಮದಲ್ಲಿ ಮಾಡಿರುವಂತಹ ಕರ್ಮಗಳನ್ನೆಲ್ಲ ತೊಳೆದು ನಮಗೆ ಒಳ್ಳೆಯದನ್ನು ಮಾಡಪ್ಪ ಭಗವಂತ ಅಂತೇಳಿ ಎಳ್ಳು ಅಂದ್ರೆ ಯಾವ ರೀತಿ ಅದು ವೃದ್ದು ದಹನ ಆಗುತ್ತೋ ಅದೇ ರೀತಿ ನಮ್ಮ ಕರ್ಮಗಳನ್ನೆಲ್ಲ ದಹನ ಮಾಡಿ ನಮಗೆ ಒಳ್ಳೆಯದನ್ನು ಮಾಡಪ್ಪ. ಶಂ ಶನಿ ಅಂದರೆ ಕರ್ಮವನ್ನು ಕಳೆಯುವಂತಹ ಕರ್ಮಕಾರಕನಾದ ಶನೇಶ್ವರ. ಆ ಸ್ವಾಮಿ ಅನುಗ್ರಹದಿಂದ ನಮ್ಮ ಜಾತಕದಲ್ಲಿ ಸಕಲ ಗ್ರಹಚಾರ ದೋಷಗಳನ್ನೆಲ್ಲ ದೂರ ಮಾಡಿ ನಮಗೆ ಶುಭ ಫಲವನ್ನು ಕೊಡಲಿ ಅಂತೇಳಿ ಆ ಭಗವಂತನಿಗೆ ಇವತ್ತು ದಿನ ಬಾದಾಮಿ ವಿಶೇಷವಾದ ಪೂಜೆಯನ್ನು ಮಾಡಿದಾಗ ಭಗವಂತ ನಮಗೆ ಎಲ್ಲವನ್ನೂ ಒಳ್ಳೆಯದನ್ನು ಮಾಡ್ತಾನೆ. ಭಗವಂತನಿಗೆ ಪರಿಪೂರ್ಣವಾದ ಅನುಗ್ರಹ ಆಶೀರ್ವಾದದಿಂದ ನಮಗೆ ಸಕಲ.